ಹಾಗೂ ಧನ್ಯವಾದ. ತಾವು ತಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟು ಇಲ್ಲಿ ಬಂದಿದ್ದೀರಿ. ಮತ್ತು ಅದೇ ರೀತಿಯಾಗಿ ನಮ್ಮ ಪಕ್ಷದ ಮುಖಂಡರು, ಹಿರಿಯರು, ಶಾಸಕರು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ನಮಸ್ಕರಿಸ್ತಾ, ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶವೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ನಡೀತಾ ಇರೋ ಒಂದು ದೊಡ್ಡ ದುರಾಡಳಿತ ಏನು ಪಾತಾಳ ಆಡಳಿತ ಏನು ಪಾತಾಳಕ್ಕೆ ಹೋಗಿದೆಯಲ್ಲ, ಹಿಂದೆ ದುರಾಡಳಿತದಿಂದ ಸರ್ಕಾರಿ ನೌಕರರು ಸಸ್ಪೆಂಡ್ ಆಗೋರು, ಡಿಸ್ಮಿಸ್ ಆಗೋರು ಅಥವಾ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡಿಕೊಳ್ಳೋ ಸ್ಥಿತಿಗೆ ಈ ಸರ್ಕಾರ ತಂದಿಟ್ಟಿದೆ. ಸರ್ಕಾರ ಬಂದು ಕೇವಲ ಇನ್ನು 1.5 ವರ್ಷ ಕೂಡ ನೇರವಾಗಿ ಆಗಿಲ್ಲ, ಈಗಾಗಲೇ 6-7 ಜನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮತ್ತೆ ಆತ್ಮಹತ್ಯೆಗಳ ಡೀಟೇಲ್ಸ್ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಮೊಟ್ಟ ಮೊದಲನೇದಾಗಿ ಈ ವಾಲ್ಮೀಕಿ ಹಗರಣದ ಆತ್ಮಹತ್ಯೆ ಶಿವಮೊಗ್ಗದಲ್ಲಾಯಿತು. ತದನಂತರ ಈ ಪರಶುರಾಮ್ ಸಬ್ ಇನ್ಸ್ಪೆಕ್ಟರ್ ಯಾದಗಿರಿನಲ್ಲಾಗಿರೋದು. ಮತ್ತು ಇತ್ತೀಚಿನ ದಿನ ಸ್ವಲ್ಪ ದಿನ ಹಿಂದೆ ಈ ಗುತ್ತಿಗೆದಾರ ಮೈಸೂರು ಇಲ್ಲಿ ಬೀದರ್ನಲ್ಲಿ ರೈಲ್ವೆ ಸ್ಟೇಷನ್ ರೈಲ್ವೆ ಲೈನಲ್ಲಿ ಅವ್ರು ಹೋಗ್ಬಿಟ್ಟು ಅವರು ಆತ್ಮಹತ್ಯೆಗೆ ಶರಣಾಗಿದ್ದು. ಮತ್ತು ಈ ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಿನ ಕಾಟ ತಡೆಯಲಾರದೆ ಒಬ್ಬ ಲಾರಿ ಮಾಲೀಕ ಒಬ್ಬನ ಆತ್ಮಹತ್ಯೆ ಮಾಡಿಕೊಂಡಿರೋದು. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೈ ಕೆಳಗೆ ಮಾಡ್ತಿರೋ ಅಧಿಕಾರಿ ಅವನು ಸುಸೈಡ್ ನೋಟಲ್ಲಿ ಕೂಡ ನೇರವಾಗಿ ಅವನು ಆತ್ಮಹತ್ಯೆಗೆ ಕಾರಣ ಯಾರಿದ್ದಾರೆ ಅಂತ ಅದು ಕೂಡ ಮೆನ್ಷನ್. ಸರ್ಕಾರ ಏನು ಮಾಡ್ತಾ ಇದೆ, ಇದೆಲ್ಲ ಬೀಸೋ ದೊಣ್ಣೆ ಪಾರಾಗಕ್ಕೆ CIDಗೆ ವರ್ಗಾವಣೆ ಮಾಡ್ತಾರೆ. ಪೊಲೀಸ್ ಅಧಿಕಾರಿಯಾಗಿ ನನ್ಗೆ ಗೊತ್ತಿದೆ, ಈ UDR ಅಂತ ಏನಾಗತ್ತೆ ಆತ್ಮಹತ್ಯೆಗೆ, ಇದಕ್ಕೆ ಒಂದು culpable homicide not amounting to murder 304 ಅಥವಾ 304 ಮಾಡಿಬಿಟ್ಟು ಅದಕ್ಕೆ CID ಕೊಟ್ಬಿಡ್ತಾರೆ. CID ಕೊಟ್ಟ ನಂತರ ಅದಕ್ಕೆ ಮುಂದೆ ತನಿಖೆ ಆಗೋದೇ ಇಲ್ಲ. ಪೊಲೀಸ್ ಮ್ಯಾನುವಲ್ ಪ್ರಕಾರ 90 ದಿನ ಒಳಗಡೆ ಇದಕ್ಕೆ ಚಾರ್ಜ್ ಶೀಟ್ ಮಾಡಬೇಕು. ಇವರು ತನಿಖೆನೇ ಪ್ರಾರಂಭ ಮಾಡಿರಲ್ಲ. ಮತ್ತು CIDಗೆ ಹೋದ ನಂತರ RTI ಅಡಿಗೂ ಬರೋದಿಲ್ಲ. ಅಂದರೆ ಈ ಒಂದು ರೀತಿಯಾಗಿ ಈ ಗೋಡೆ ಒಳಗೆ ಹಾಕಿಬಿಟ್ರೆ ಅದರಿಂದ ಒಳಗಡೆ ಯಾರು ನೋಡೋಂಗಿಲ್ಲ ಮತ್ತು ಥ್ರೂ ಆ್ಯಂಡ್ ಥ್ರೂ ಕೂಡ ಯಾರು ನೋಡೋಕ್ಕಾಗೋದಿಲ್ಲ ಅಂತ. ಸೊ ಈ ರೀತಿಯಾಗಿ ಅವರು ಮುಚ್ಚುತ್ತಾ ಹೋಗ್ತಾ ಇದ್ದಾರೆ. ಮತ್ತು ಆಶ್ಚರ್ಯ ಪಡಬೇಡಿ, ಮೈಸೂರಲ್ಲಿ ಆಗ್ತಾ ಇರೋ ಕೆಲವು ಆಡಳಿತ ತೀರ್ಮಾನಗಳಿಂದ ಸದ್ಯದಲ್ಲೇ ಇಲ್ಲೂ ಸಹ 2-3 ಅಧಿಕಾರಿಗಳು ಕುತ್ತಿಗೆಗೆ ಬಂದಿದೆ ಆತ್ಮಹತ್ಯೆ ಆಗುವಂಥದ್ದು. ಇದೇ ವರ್ಷ ನೋಡಿ, ಒಂದು 3ರಿಂದ 4 ಆತ್ಮಹತ್ಯೆ ಅಧಿಕಾರಿಗಳ ಪೈಕಿ ಮೈಸೂರು ನಗರದಲ್ಲಿ ಆಗೇ ಆಗತ್ತೆ. ಕೆಲವು ಇಲಾಖೆಯೊಳಗೆ ಇವ್ರ ಕಡೆಯಿಂದ ತಪ್ಪು ಕೆಲಸ ಮಾಡಿಸಿ ತಮ್ಮ ಚರ್ಮವನ್ನು ಉಳಿಸ್ಕೊಳ್ಳೋಕೆ ಸಲುವಾಗಿ ಮಾಡ್ತಾ ಇರೋ ಕಾರಣಗಳಿಂದ ಆಗ್ತಾ ಇರೋದು. ಮತ್ತು ಕೆಲವು ದುರಾಡಳಿತವನ್ನು ನೋಡಿ ಮದ್ರಾಸ್ ಹೈಕೋರ್ಟ್ ಸುವಮೋಟೋ ಕ್ರಮ ಏನು ತಗೊಂಡಿದೆ, ಇಲ್ಲಿ ಕೂಡ ತಗೊಳ್ಳೋಕ್ಕೆ ಅವಕಾಶ ಇದೆ. ಆದರೆ ನೋಡೋಣ ಯಾವಾಗ ಹೈಕೋರ್ಟ್ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಾರೆ.